ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್ ಫ್ರೆಂಡ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇವಾಗ ಮನೆ ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡ್ಕೊಂಡಿದ್ದೆ. ಮನೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಕ್ಲೀನ್ ಆಗಿದ್ದು ಎಲ್ಲ ವ್ಲಾಗ್ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ನೋಡ್ರಿ, ಮನೆಯೆಲ್ಲ ಕ್ಲೀನ್ ಆಗಿದ ನಂತರ ಸ್ನಾನ ಎಲ್ಲ ಮಾಡಿಬಿಟ್ಟು ನಾನು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ನೋಡ್ರಿ, ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಇವಾಗ ಅಡುಗೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಲೆ ಇದೆಲ್ಲ ಕೆಳಗಡೆ ಇಡಬೇಕಂತ ಅಂದ್ಕೊಂಡಿದ್ದೀನಿ. ಕೆಳಗಡೆ ಇಡ್ತೀನಿ ಫ್ರೆಂಡ್ಸ್, ಮೇಲೆ ಅಂದರೆ ಅಷ್ಟೊಂದು ಗಾವಾಗಲ್ಲ. ಯಾಕಂದರೆ ಸ್ವಲ್ಪ ದೊಡ್ಡ ದೊಡ್ಡ ಬೊಗಣೆ ಪಾತ್ರೆ ಇಟ್ಬಿಟ್ಟು ಅಡುಗೆ ಮಾಡ್ತಾ ಇರೋದಲ್ವ. ಫಸ್ಟ್ ಆಫ್ ಆಲು ಕಡಲೆಬೇಳೆ ತೊಳಿತಾ ಇದ್ದೀನಿ ನೋಡ್ರಿ. ದಾಲ್ಚಾ ಮಾಡ್ತೀನಿ, ಅದಕ್ಕೋಸ್ಕರ ಫಸ್ಟ್ ದಾಲ್ಚಾ ಕೇರಿಸ್ತೀನಿ. ಒಂದೆರಡು ನೀರಲ್ಲಿ ತೊಳಿಬೇಕು ನೋಡ್ರಿ ಇದು. ದಾಲ್ಚಾ ರೆಡಿ ಮಾಡ್ತಾ ಇದ್ದೀನಿ ನೋಡ್ರಿ. ಬದನೆಕಾಯಿ ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಉಪ್ಪು, ಕಡಲೆಬೇಳೆ ಇವೆಲ್ಲ ಹಾಕಿದ್ದೀನಿ ನೋಡಿರಿ. ಇವಾಗ ಸ್ವಲ್ಪ ಎಣ್ಣೆನೂ ಹಾಕಿದ್ದೀನಿ, ಯಾಕಂದರೆ ವಿಸಿಲ್ ಬಂದರೆ ಅದು ಇಲ್ಲಿ ಬರು ಇಲ್ಲಿ ನೀರು ಬ ಬಂದ್ಬಿಡುತ್ತಲ್ಲ ಫ್ರೆಂಡ್ಸ್ ಹೊರಗಡೆ, ಆ ಥರ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೋಡಿರಿ. ಓಕೆ ನೋಡಿರಿ ಫ್ರೆಂಡ್ಸ್, ಕೆಳಗಡೆ ಕುಂತು ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ದಾಲ್ಚಕ್ಕೆ ಇಟ್ಟಿದ್ದೀನಿ. ಇಲ್ಲಿ ದೋಸೆ ಮಾಡಬೇಕಂತೆ, ನಮ್ಮ ಅಪ್ಪಂಗೆ ದೋಸೆ ಬೇಕಂತೆ ನೋಡಿರಿ. ಅದಕ್ಕೆ ಇವಾಗ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಇವರಿಗೆ ನಾಷ್ಟ ಇಲ್ಲ, ಬೆಳಗ್ಗೆ ಮಧ್ಯಾಹ್ನದ ಅಡುಗೆ. ತುಂಬ ಚೆನ್ನಾಗಿ ಬಿಸಿ ಆಗ್ಬಿಟ್ಟಿದೆ. ನಮ್ಮ ಅಪ್ಪಗೂ ಆವಾಗಲೇ ಹಾಕ್ಕೊಟ್ಟಿದ್ದೀನಿ, ಇವಾಗ ನಿಮಿಷ ಹಾಕ್ಕೊಡ್ತಾ ಇದ್ದೀನಿ ನೋಡ್ರಿ. ದೋಸೆ ರೆಡಿ ಆಯಿತು. ಹ್ಞೂ ನಿಮಿಷ ಪ್ಲೇಟ್ ನೋಡ್ರಿ ಫ್ರೆಂಡ್ಸ್, ಅಡುಗೆ ಅಂತೂ ಆಯಿತು ಕಂಪ್ಲೀಟ್. ನೋಡ್ರಿ ಬಗಾರ ಖಾನ ಬಾ ಸುತ್ತಾ ಇದೆ ನೋಡ್ರಿ ಬಗಾರ ಖಾನ. ಹಾಂ ನೋಡ್ರಿ, ಚಿಕನ್ ಸಾರು ಚಿಕನ್ ಸಾರು ರೆಡಿ ಇದೆ ನೋಡ್ರಿ ಫ್ರೆಂಡ್ಸ್. ದಾಲ್ಚಾ ಇದು ಇಲ್ಲಿ ಸ್ವೀಟ್ ಇವಾಗ ಒತ್ತಿಗೆ ಮಾಡಕ್ಕೆ ತೆಗ್ದಿದ್ದೆ ಇದು ನೋಡ್ರಿ. ಒತ್ತಿಗೆ ಎಲ್ಲ ಆಯಿತು ಇವಾಗ, ಒತ್ತಿಗೆ ಪಾತ್ರೆ ಹಾಕೊಡ್ಸೋದನ್ನು ಆಯಿತು ಇವಾಗ. ಇವಾಗೆ ಮಕ್ಕಳು ಬರ್ತಾರೆ, ನಮ್ಮ ಓಣೆಯಲ್ಲಿ ಮಕ್ಕಳಿಗೆಲ್ಲ ಹೇಳಿ ಬಂದಿದ್ದೀನಿ, ಅಕ್ಕ ಅವ್ರಿಗೆ ಹೇಳಿದ್ದೀನಿ, ಬರ್ತಾರೆ ಫ್ರೆಂಡ್ಸ್. ಇವಾಗ ಎಲ್ಲರೂ ಊಟ ತೆಗಿತಾ ಇದ್ದೀನಿ. ಓಕೆ ಬನ್ನಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿದ್ದಾರೆ.
आवाज ऊंचा शेरवा नको
ನೋಡ್ರಿ, ದಾಲ್ಚಾ, ಬಗಾರ ಖಾನ,
चालू
ಸ್ವೀಟ್, ಚಿಕನ್ ನೋಡ್ರಿ, ಇಷ್ಟೆಲ್ಲ ಮಾಡಿದ್ದೀವಿ. ಫುಲ್ ಬಿಸಿ ಐತೆ, ಆರಾಮಾಗಿ ಊಟ ಮಾಡ್ರಿ.
खाली खाली शेरवा
ಅನ್ವಿತಾ नहीं दिख रही है?
आपको पकड़
अरे उसको खाना नहीं डाले सा, प्लेट पकड़ रहा है।
बेटा खाया अगला
हम्म हम्म खायची खायची पेट भर को खाना खाओगे ना? अच्छा है। Thank you, super है। Thank you thank you. Sir ಇನ್ನೊಂದು ಸ್ವಲ್ಪ ಅನ್ನ ಹಾಕೊಳ್ರಿ ಅಂಕಲ್. डालो ना, डालो थोड़ा डालो। ಹಾಂ ಅದಲ್ಲ ಎಲ್ಲರದ್ದು ಊಟ ಆಯ್ತು ನೋಡಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡ್ಕೊಂಡು ಹೋದ್ರು ಇವಾಗ. ಇವಾಗ ಹ್ಞೂ ಯಾರಿಗಿದು ಊಟ ಹಾಜಿನು? ಯಾರಿಗಿದು?
ಡಾಗ್ಸ್.
ಡಾಗಿಗೆ. ಹ್ಞೂ ಹ್ಞೂ ಬರ್ರಿ. ಇಲ್ಲಿ ನಮ್ಮ ಮನೆ ಮುಂದೆ ನಾಯಿ ಮರಿ ನಾವು ಇದಾವೆ ಫ್ರೆಂಡ್ಸ್, ಪಾಪ ತುಂಬ ಹಸಿವು ಆಗ್ಬಿಟ್ಟಿದೆ ಅದಕ್ಕೆ. ಅದಕ್ಕೋಸ್ಕರ ನೋಡ್ರಿ, ಇವಾಗ ಅದಕ್ಕೋಸ್ಕರ ಅನ್ನ ಸಾರೆಲ್ಲ ಹಾಕ್ಬಿಟ್ಟು ಕಲಸಿ ನಾಯಿಗೆ ಕೊಡ್ತಾ ಇದ್ದಾರೆ.
ಸುಮ್ಮನೆ ವೇಸ್ಟ್ ಮಾಡೋದು ಏನಾಗಲ್ಲ, ಏನಾಗಲ್ಲ.
ಹ್ಞೂ
ಸುಮ್ಮನೆ ವೇಸ್ಟ್ ಮಾಡೋದು ಏನಾಗಲ್ಲ.
ವೇಸ್ಟ್ ಮಾಡೋಕ್ಕಿಂತ ನಾಯಿಗೆ ಹಾಕಿದರೆ ಚೆನ್ನಾಗಿರ್ತೈತಲ್ವಾ, ಪಾಪ ಅವ್ರ ಹೊಟ್ಟೆ ತುಂಬುತ್ತಾ. ಹ್ಞೂ ಪ್ಲೇಟ್ ಅವ್ರಿಗೂ ಎಷ್ಟು ಪ್ಲೇಟ್ ಮತ್ತೆ ಬಸತ್ತಾಗೆ ಚಿನ್ನು ಅನ್ಕ. ಹಾಂ ನೋಡ್ರಿ ಫ್ರೆಂಡ್ಸ್, ನಾಯಿಗೆ ಇಷ್ಟೆಲ್ಲ ಮೂರು ಪ್ಲೇಟಲ್ಲಿ, ಯಾಕಂದರೆ ಒಂದಕ್ಕೊಂದು ಜಗಳ ಮಾಡ್ತಾವಂತ ಅದಕ್ಕೆ. ನಮ್ಮ ಚಿನ್ನು ಭಾಳ ದಯಾನಂದ.
यहाँ रखो, यहाँ हमारे घर के सामने रखो। चिनो यहाँ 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 रखो, यहाँ रखो बोल।
छोटे कुत्ते नहीं, छोटे वाले कुत्ते नहीं।
ये वो फैजन का कुत्ता हो, उसे एक रखो रखो, दूसरे आते। क्या हुआ कुत्ता? वो छोटे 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 कहाँ है?
छोटे छोटे। हाँ, बहुत बहुत।
यहाँ रखो, उधर नको। ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು, ಹಬ್ಬ ಹೇಗೆ ಮಾಡಿದ್ವಿ ಅಂತ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನಮ್ಮ ವ್ಲಾಗು, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ನಿಮಗೆ ಹೇಗೆ ಅನಿಸಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ, ಓಕೆನಾ? ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡೋಣ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.